ನಮ್ಮ ಡೈರೆಕ್ಟ್ರು ತುಂಬಾ ಟೈಮಿಂದ ಈ ಕುಡುಬಿ ಅಂತ ಒಂದು ಜನಾಂಗ ಇದೆ ನಮ್ಮ ಊರಿನ ಬದಿ, ಅದರ ಬಗ್ಗೆ ಎಲ್ಲರಿಗೂ ಹೇಳಬೇಕು, ಸಿನಿಮಾ ಪ್ರೇಕ್ಷಕರಿಗೆ ಇದನ್ನ ಪರಿಚಯಿಸ್ಬೇಕು. ಈ ಕಾಂತಾರ ಬಂದು ಹಿಟ್ಟಾದ್ಮೇಲಂತೂ ಸರ್ಗೆ ಆ ಕನ್ಸು ಇನ್ನ ಬೇಗ ನಾನು ಅದನ್ನ ತೆರೆ ಮೇಲೆ ತರಬೇಕು ಅಂತ ಆಸೆ ಇತ್ತು. ಹಾಗೆ ಅವರು ಈಗ ನಿಮ್ ಮುಂದೆ ತಂದಿದ್ದಾರೆ. ಇನ್ನೇನ್ ಕೆಲವೇ ದಿನಗಳಲ್ಲಿ ರಿಲೀಸ್ ಆಗುತ್ತೆ ಸಿನಿಮಾ. ತುಂಬಾ ಚೆನ್ನಾಗಿ ಬಂದಿದೆ. ಕುಡುಬಿ ಅನ್ನೋ ಒಂದು ಸಮುದಾಯದವರು ಆ ಗುಮ್ಟಿ ಅನ್ನೋ ಒಂದು ಏನು ಆಚರಣೆ ನಡೀತಾ ಇದೆ, ಅದು ಹೇಗೆ ನಡೀತಾ ಇದೆ ಅದನ್ನೆಲ್ಲ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಹಾಗೆ ಒಂದು ಜನಾಂಗದವರು ಅವರ ಸಮುದಾಯ ಬಿಟ್ಟು ಇನ್ನೊಂದು ಯಾವ್ದೋ ಪೇಟೆಗೆ ಏನೋ ಕಾಣದ ಕನ್ಸುಗಳನ್ನ ಹುಡ್ಕೊಂಡು ಹೋದಾಗ ಅಲ್ಲಿ ಏನೇನ್ ತೊಂದರೆಗಳಾಗುತ್ತೆ ಅದನ್ನ ಉಳಿಸ್ಬೇಕು ಅಂತ ಒಬ್ಬ ಪಾತ್ರದ ಕಥೆಯ ನಾಯಕ ಹೇಗೆ ಅದಕ್ಕೆ ಹೋರಾಡ್ತಾನೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಡೈರೆಕ್ಟರ್ ಸರ್ಗೆ. ನನ್ನ ಇನಾಮ್ದಾರ್ ಸಿನಿಮಾದಲ್ಲೂ ನಾನು ಕೆಲಸ ಮಾಡಿದ್ದೆ. ಈ ಸಿನಿಮಾದಲ್ಲೂ ನನ್ನ ಟ್ಯಾಲೆಂಟ್ ಅನ್ನ ಗುರುತಿಸಿ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.
ಧನ್ಯವಾದಗಳು ಮಿಥುನ್. ಇಲ್ವಾ, ನೀವು ಮಾತಾಡಿದಲ್ಲ, ಅವ್ರು ಮಾತಾಡಿದಾರಾ? ಸರಿ ಸರಿ, ಧನ್ಯವಾದಗಳು ಇಬ್ಬರಿಗೂ ಕೂಡ. Thank you so much. Cinema ತಂಡ ವೇದಿಕೆಯಲ್ಲಿದೆ. ಗುಮ್ಟಿ ಬಗ್ಗೆ ಮಾತನಾಡೋದಷ್ಟೇ ಬಾಕಿ. ಮೊದಲನೇದಾಗಿ ಚಿತ್ರದ ನಿರ್ದೇಶಕರು ಹಾಗೆ ಪೂರ್ಣ ಪ್ರಮಾಣದ ನಾಯಕ ನಟ Sandesh Shetty.
ನಮಸ್ಕಾರ. ಎಂದಿನಂತೆ ಮತ್ತೊಂದು ಚಿತ್ರದ ಜೊತೆಗೆ ಗುಮ್ಟಿ ಅನ್ನುವ ಸಿನಿಮಾವನ್ನು ಹೊತ್ತು ಬಂದಿದ್ದೇವೆ. ನನ್ನ ಅವತ್ತಿಂದ ಇವತ್ತಿನ ತನಕ ನನ್ನನ್ನು ಬೆಂಬಲಿಸ್ತಾ, ಕತ್ತಲೆ ಕೋಣೆಯಿಂದ ಹಿಡಿದು ಇವತ್ತು ಗುಮ್ಟಿ ತನಕ ನನ್ನನ್ನು ಬೆಂಬಲಿಸ್ತಾ ಬಂದಿರುವಂತಹ ನನ್ನ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನನ್ನ ಒಂದಿಷ್ಟು ಸಿನಿಮಾಗಳನ್ನ ನಾನು ನಿರ್ದೇಶನ ಮಾಡೋದಲ್ಲದೆ ಒಂದಿಷ್ಟು ಸಿನಿಮಾಗಳಿಗೆ ಆಕ್ಷನ್ ಕಟ್ ಹೇಳಿದ ಡೈರೆಕ್ಟರ್ಗಳಿದ್ದಾರೆ ಇಲ್ಲಿ, ಅವರಿಗೂ ಕೂಡ ನನ್ನ ವಂದನೆಗಳು. ಇವತ್ತು ನಾನು ಗುಮ್ಟಿ ಸಿನಿಮಾದ ಬಗ್ಗೆ ಮೊದಲನೇ ಕನಸು ಹೊತ್ತು ಬರಲಿಕ್ಕೆ ಕಾರಣ ನನ್ನ ನಿರ್ಮಾಪಕ Vikas S Shetty ಅವರು. ಈ ಕಥೆಯನ್ನ ಮಾಡಲಿಕ್ಕೆ ನಾನ್ ಕಾರಣಭೂತನಲ್ಲ, ಅವರೇ. ಯಾಕಂತ ಹೇಳಿದ್ರೆ ಅವ್ರದ್ದು ಮಂದರ್ತಿ ಹತ್ರ ಉಡುಪಿ ಜಿಲ್ಲೆಯವರವರು. ಆ ಭಾಗದಲ್ಲಿ ಜಾಸ್ತಿ ಗುಮ್ಟಿ ಸಮುದಾಯದವರು ಇರೋದ್ರಿಂದ ನನ್ನಕ್ಕಿಂತ ಹೆಚ್ಚು ನಾನು ನಕ್ಸಲ್ ಪೀಡಿತ ಪ್ರದೇಶ ಮುದೂರು ಕೊಲ್ಲೂರು ಭಾಗದವನು. ನಮ್ಮ ಕಡೆ ಈ ಗುಮ್ಟಿ ಆಚರಣೆ ಕಮ್ಮಿ, ಅಂದ್ರೆ ನಮ್ದು ಒಂದೇ ಜಿಲ್ಲೆಯಾದ್ರೂ ಕೂಡ ನಾವು ಸ್ವಲ್ಪ ಮಲೆನಾಡು ತಪ್ಪಲು ಪ್ರದೇಶದವರು. ಆ ಗುಮ್ಟಿ ಬಗ್ಗೆ ನಾವು ಮೊದಲೆಲ್ಲ ವರದಿಗಳನ್ನ ಮಾಡ್ತಾ ಇದ್ದೀವಿ. ಮಾಧ್ಯಮದಲ್ಲಿ ವರದಿಗಾರನಾಗಿರುವಾಗ ಪ್ರತಿ ವರ್ಷ ಹೋಳಿ ಹಬ್ಬಕ್ಕೆ ಅದನ್ನ ವರದಿಗಳನ್ನ ಮಾಡ್ತಾ ಇದ್ದೀನಿ. ಅದರ ಆಳ ಗೊತ್ತು, ಅಂತರ ಗೊತ್ತು, ಅದ್ರ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರಗಳು ಗೊತ್ತು. ಈ ವಿಚಾರಗಳನ್ನ ಇಟ್ಟುಕೊಂಡು ಇದ್ರ ಬಗ್ಗೆ ಏನೋ ಮಾಡಬೇಕು ಅನ್ಕೊಂಡಿದ್ದೆ. ಅದೇ ಟೈಮಿಗೆ ನನ್ನ ವೇವ್ಲೆಂತಿಗೆ ಹಿಡಿಸುವಂತ ಒಬ್ಬ ನಿರ್ಮಾಪಕ ಅವರಾಗಿ ನನ್ನ ಅವರು ಆತ್ಮೀಯರು, ಅವರು ಸಂದೇಶ ಒಂದು ಕೆಲಸ ಮಾಡಿ ಈ ಗುಮ್ಟಿ ಬಗ್ಗೆ ಒಂದು ದೊಡ್ಡ ಸಿನಿಮಾ ಮಾಡ್ಬೇಕಂತಾನೆ ಅವರು ಕನ್ಸೊತ್ತಿದ್ದು. ಪ್ರಸ್ತುತ ಚಿತ್ರರಂಗದ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ನಾನು ಹೇಳಿದೆ, ಅಣ್ಣ ಅಷ್ಟು ಬಗ್ಗೆ ದೊಡ್ಡದಾಗಿ ಆಲೋಚನೆ ಮಾಡೋದು ಬೇಡ, ಚಿತ್ರರಂಗ ಸರಿ ಹೋಗ್ಲಿ, ಹಾಕಿದ ದುಡ್ಡು ಬರುತ್ತೋ ಇಲ್ಲೋ ಗೊತ್ತಿಲ್ಲ ಅಂತ ಪರಿಸ್ಥಿತಿ ಚಿತ್ರರಂಗಕ್ಕಿದೆ. ನಾವು ನಿಧಾನವಾಗಿ ಮಂದಗತಿಯಲ್ಲಿ ಹೋಗೋಣ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಇವತ್ತಿನ ವ್ಯವಸ್ಥೆ ತುಂಬಾ ಹದಗೆಟ್ಟಿದೆ, ಅದು ಸರಿಯಾದ ಮೇಲೆ ಸಿನಿಮಾ ದೊಡ್ಡ ಪ್ರಮಾಣದಲ್ಲಿ ಮಾಡೋಣ, ಇದೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ ಅಂತ ಹೇಳಿ ಕೈ ಹಾಕಿದ್ವಿ. ಆದ್ರೂ ಕೂಡ ಒಂದು ಹಂತಕ್ಕೆ ಸಿನಿಮಾ ಬಜೆಟ್ ಕೊಟ್ಟಿದ್ದಾರೆ. ಆ ಭಾಗದ ಕಲ್ಚರ್ ಬಗ್ಗೆ, ಆ ಭಾಗದ ವಿಚಾರಗಳ ಬಗ್ಗೆ ಒಂದ್ 2 ತಿಂಗಳು ಅವ್ರ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಅವರದನ್ನ ಇಂಚಿಂಚು ಮಾಹಿತಿಯನ್ನ ಕೊಟ್ಟು ಕುಡುಬಿ ಸಮುದಾಯದ ಜನರುಗಳ ಜೊತೆಗೆ ಅದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡು ಮಂದರ್ತಿಯಲ್ಲಿರುವಂತಹ ಹೆರಿಮನೆಗೆ ಹೋಗಿ, ಅಂದ್ರೆ ಕೂಡುಕಟ್ಟು ಅಂತ ಇರುತ್ತೆ, ಆ ಕೂಡುಕಟ್ಟಿಗೆ ಹೋಗಿ ಅವರ 48 ಕೂಡುಕಟ್ಟಿನವರ ಜೊತೆಗೆ ಮಾತನಾಡಿ, ಅಲ್ಲಿ ಬೇರೆ ಬೇರೆ 2 ವಿಂಗ್ ಇದೆ, ಅವ್ರ ಜೊತೆ ಕೂಡ ಮಾತನಾಡಿ, ಅವರು ಮಲ್ಲಿಕಾರ್ಜುನ ಆರಾಧನೆ ಮಾಡಿಕೊಂಡು ಬಂದಿರುವ ಪದ್ಧತಿ ಬಗ್ಗೆ ತಿಳ್ಕೊಂಡು, ಗೋವಾದಲ್ಲಿ ಪೋರ್ಚುಗೀಸರ ದಾಳಿ ಆಗತ್ತೆ, ದಬ್ಬಾಳಿಕೆ ಆಗತ್ತೆ. ಆ ದಾಳಿ ದಬ್ಬಾಳಿಕೆಯಿಂದ ಏನ್ ಮಾಡೋದು ಅಂತ ತೋಚದೆ ಕರಾವಳಿಯತ್ತ ಮುಖ ಮಾಡಿದಂತಹ ಈ ಕುಡುಬಿ ಸಮುದಾಯ ತುಂಬಾ ಮುಗ್ಧ ಜನ. ಕರಾವಳಿಯಲ್ಲಿ ರಾಜಮನೆತನದ ಆಶ್ರಯನ ಪಡೆದುಕೊಳ್ತಾರೆ. ಹಿಂದೆಲ್ಲ ರಾಜಮನೆತನದ ಪದ್ಧತಿ ಇತ್ತು ನಮ್ಮ ಕರಾವಳಿ ಭಾಗದಲ್ಲ, ಎಲ್ಲ ಕಡೆನೂ ಇತ್ತು. ಅಲ್ಲಿ ಆ ಭಾಗದಲ್ಲಿ ಆಶ್ರಯನ ಪಡ್ಕೊಂಡು ಅಲ್ಲಲ್ಲಿ ತಮ್ಮ ಕುಲಕಸುಬನ್ನ ಮಾಡಿಕೊಂಡು ಆ ಕುಲಕಸುಬಿನ ಜೊತೆಗೆ ತಮ್ಮ ಸಂಪ್ರದಾಯ, ಆಚಾರ ವಿಚಾರಗಳನ್ನ ಉಳಿಸ್ಕೊಳ್ಬೇಕು ಅನ್ನುವ ಒಂದು ದೃಢ ನಿರ್ಧಾರದಲ್ಲಿ ಅವರ ಹೋರಾಟ ಇವತ್ತು ಕೂಡ. ಆವಾಗ ವೇದಿಕೆಯಲ್ಲಿ ನಮ್ಮ ಗುಂಪಿ ಸಮುದಾಯದ ಸೋದರರಿಬ್ರು ಮಾತಾಡ್ತಾ ಇರುವಾಗ ನಿಮಗೆ ಅನಿಸ್ತಿರ್ಬೇಕು ಎಷ್ಟು ಮುಗ್ಧತೆ ಅವರಲ್ಲಿದೆ, ಕಲ್ಮಶ ಇಲ್ಲ. ಅಂದ್ರೆ ಆ ಕತೆ ಮಾಡುವಾಗ್ಲೂ ಕೂಡ, ಅವ್ರ ಮನೆಗೆ ಹೋಗುವಾಗ್ಲೂ ಕೂಡ ಅವರು, ನೀವು ಸಿನಿಮಾ ಮಾಡೋದಾದ್ರೆ ಅಡ್ಡಿಲ್ಲ, ನಾನ್ ವೆಜ್ ಬಿಟ್ಟು ಬರಬೇಕು, ನಾವು ಮಲ್ಲಿಕಾರ್ಜುನನ ಆರಾಧನೆ ಮಾಡ್ತೀವಿ, ನೀವು ಖಾಲಿ ಚಪ್ಪಲೆ ಹಾಕ್ಬಾರ್ದು, ಹೀಗೆಲ್ಲ ವಿಚಾರಗಳನ್ನ ನಮ್ಗೆ ಹೇಳಿದ್ರು. ಅವ್ರ ಜೊತೆಗೆ ನಮ್ಮ ಇಡೀ ತಂಡ, ಇವರಂತೂ ಭಟ್ರು ನಾನ್ ವೆಜ್ ತಿನ್ನಲ್ಲ, ನಮ್ಗಂತೂ ಡೈಲಿ ನಾನ್ ವೆಜ್ ಬೇಕು, ಶೆಟ್ರು ನಾವು. ಹಾಗಾಗಿ ನಮ್ಗೆ ಒಂದಿನ ಮೀನಿಲ್ಲ ಚಿಕನ್ ಇಲ್ಲ ಅಂದ್ರೆ ಹೇಳಿದ್ರೆ ಆಗೋದಿಲ್ಲ. ಆ 40-45 ದಿನ ಅವ್ರ ಜೊತೆಗೆ ನಾವು ಎಲ್ಲ ಕೆಲಸಗಳನ್ನ ಮಾಡಿದ್ವಿ, ಅಷ್ಟೇ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ವಿ. ಇದು ಕೇವಲ ಒಂದು ಸಿನಿಮಾವಲ್ಲ, ನಮ್ಮ ಭಾವನೆ, ಭಾವನಾತ್ಮಕವಾದ ನಮ್ಮ ಸಂಬಂಧ. ಕೇವಲ ಸಿನಿಮಾ ಅಂತ ಹೇಳಿ ನಾವು ಇದನ್ನ ಮಾಡಿಲ್ಲ. ಸಿನಿಮಾ ಎಂಟರ್ಟೈನ್ ಮಾಡುತ್ತೆ, ಬಟ್ ಭಾವನಾತ್ಮಕವಾಗಿ ನಾವು ಒಂದು ಸಬ್ಜೆಕ್ಟ್ ಅನ್ನ ಇಟ್ಕೊಂಡು ಮಾಡಿದಾಗ, ಅದನ್ನ ಕಥಾರೂಪಕವಾಗಿ ಅದನ್ನ ನಾವು ಹೇಳಿದಾಗ ಅದು ನಮ್ಗೆ ತುಂಬಾ ಎಮೋಷನ್ ಆಗುತ್ತೆ.
ಈ ಸಿನಿಮಾದ ಟ್ಯಾಗ್ ಲೈನ್ ಹೇಳ್ತಿದ್ದಂಗೆ ಇದು ಸಂಸ್ಕೃತಿಯ ಸದ್ದು ಅಂತ. ನಮ್ಮ ಕರಾವಳಿ ಭಾಗದಲ್ಲಿ ಅನೇಕ ಜನಪದ ಸಂಸ್ಕೃತಿಗಳಿದೆ, ಕಲೆಗಳಿದೆ, ಆಚಾರಗಳಿದೆ, ವಿಚಾರಗಳಿದೆ. ಹಾಗೆ ಈ ಗುಮ್ಟಿಯು ಕೂಡ ಒಂದು ವಾದ್ಯ, ಒಂದು ತಬಲ ಹೆಂಗೆ ನಾವು ಹೇಳ್ತೀವಿ ಬೇರೆ ಭಾಗದಲ್ಲಿ, ಇದು ಕೂಡ ಒಂದು ವಾದ್ಯ. ಮಣ್ಣಿನ ಮಡಿಕೆಯ ಮೇಲೆ ಒಂದು ಚರ್ಮದ ಹೊದಿಕೆಯನ್ನ ಇಟ್ಟಿರುವಂತಹ ಒಂದು ವಾದ್ಯ. ಇವರದೇ ಆದ ಒಂದು ಬಹುತೇಕ ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳಿದೆ. ಇವರು ಹಕ್ಕಿ ಪುಕ್ಕಗಳನ್ನ ಹೇಗೆ ತೆಗಿತಾರೆ, ಒಂದು ಹಕ್ಕಿಗೂ ಕೂಡ ನೋವು ಮಾಡದೆ ಅವ್ರು ಹಾಕಿರುವಂತಹ ಗರಿಯನ್ನ ಹೇಗೆ ತೆಗಿತಾರೆ ಅನ್ನೋ ವಿಚಾರಗಳು. ಗಮ್ಮನ್ನ ಇಟ್ಟು ಹಕ್ಕಿ ಪುಕ್ಕಗಳನ್ನ ತೆಗಿತಾರೆ. ಆ ಹಕ್ಕಿ ಇಂಥ ದಿನ ಬಂದು ಅಲ್ಲಿ ಕೂತ್ಕೊಳ್ಳುತ್ತೆ ಅನ್ನೋ ಒಂದು ಸೂಕ್ಷ್ಮತೆ ಈ ಜನಾಂಗದಲ್ಲಿದೆ. ಇವೆಲ್ಲವೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಮಗೆ ಅಚ್ಚುಕಟ್ಟಾಗಿ ನೀಟಾಗಿ ಈ ಜನಪದ ಕಲೆಯನ್ನ ಯಾವ ರೀತಿ ಹೆಣೆಬೇಕು, ಈ ಕಥೆಯನ್ನ ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ ನಮ್ಮ ಒಂದು ಹಂತಕ್ಕೆ, ನಮ್ಮ ವಿವೇಚನೆಗೆ ತಕ್ಕಂಗೆ ನಾವು ಮಾಡಿದ್ದೀವಿ. ಎಲ್ಲರೂ ಬೆಂಬಲಿಸಿ. ಇನಾಮ್ದಾರ್ ಅನ್ನೋ ಒಂದು ಕಮರ್ಷಿಯಲ್ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬೇರೆ, ಗುಮ್ಟಿ ಅನ್ನುವ ಒಂದು ಸಂಸ್ಕೃತಿಯ ಸದ್ದು ಇನ್ನೊಂದು ಆಯಾಮ. ಕನ್ನಡದಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬೇಕು ಬೇಕು ಅಂತ ಇದ್ದಾರೆ. ಹಾಗಾಗಿ ನಾವು ಗುಮ್ಟಿ ಹೊತ್ತು ಬಂದಿದ್ದೀವಿ. ಗುಮ್ಟಿ ಸದ್ದನ್ನ ನಾವು ಮಾಡ್ತೀವಿ. ಆ ಸದ್ದಿಗೆ ನೀವು ಧ್ವನಿಯಾಗಿ, ಹಾಡು ಮತ್ತೆ ಸದ್ದು ಎರಡು ಸೇರಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಂಗೀತದ ರಸಮಂಜರಿ ಅಂತ ಹೇಳ್ತೀನಿ. ಹಾಗೆ ಇನ್ನು ಮಾತಾಡ್ಲಿಕ್ಕೆ ಸುಮಾರು ಜನ ಇದ್ದಾರೆ, ಅವ್ರೆಲ್ಲರಿಗೂ ಒಂದು ನಿಮಿಷ ಪರಿಚಯ ಮಾಡ್ಕೊಡ್ತೀನಿ. ಆ ಕಡೆ ಕೂತ್ಕೊಂಡಿರೋರು ಹಿರಿಯ ನಟರು, ರಂಗಭೂಮಿ ರಘು ಪಾಂಡೇಶ್ವರು, ನಮ್ಮ ಆತ್ಮೀಯರು. ನನ್ನ ಮೊದಲನೇ ಸಿನಿಮಾದಿಂದ ಇವತ್ತಿನವರೆಗೂ ನನ್ನ ಜೊತೆಗೆ ಜರ್ನಿ ಮಾಡ್ತಾ, ತಪ್ಪುಗಳನ್ನ ತಿದ್ದಿ ಹೇಳ್ತಾ ನಮ್ಮನ್ನ ಬೆಂಬಲಿಸ್ತಾ ಬಂದಿದ್ದಾರೆ. ಹಾಗೆ ದುಂಡಿ ಮೋಹನ್ ಸರ್ ಅವರು, ಆ ದುಂಡಿ ಅಂತ ಹೇಳಕ್ ಬರೋಲ್ಲ ನಂಗೆ ಒಂದೊಂದ್ಸಲ, ಅದು ಸುಮಾರು ಸಲ ಸ್ಪೆಲ್ಲಿಂಗ್ ಕರೆಕ್ಷನ್ ಆಗಿದೆ. ಮೋಹನ್ ಸರ್ ಅವರು ಸಂಗೀತ ನಿರ್ದೇಶಕರು, ಸಾಹಿತ್ಯವನ್ನ ಕೂಡ ಉಣಬಡಿಸಿದವರು ಅಂತೂ. ನಮ್ಮ ನಾಗೇಶ್ ಅವರೆಲ್ಲರಿಗೂ ಪುಷ್ಪವನ್ನು ಕೊಡಬೇಕು. ನಮ್ಮ ಲಕ್ಕಿ ನಾಗೇಶ್ ಮ್ಯಾನೇಜರು, ಹಾಗೆ ಇನ್ನೊಬ್ರು ಅನ್ನದಾತರು, ನಿರ್ಮಾಪಕರು Vikas S Shetty. ಇವರು ನಿರ್ಮಾಪಕರು ಅಂತ ಹೇಳಲ್ಲ, ನಮ್ಮ ನಿರ್ಮಾಪಕರಾಗಿ ನಮ್ಮ ಜೊತೆ ಕೈ ಅಂದ್ರೆ ನಿರ್ಮಾಪಕರು ಅಂದ್ರೆ ಎಲ್ಲ ಡೈರೆಕ್ಟರ್ ಹೊಗಳ್ತಾ ಇರ್ತಾರೆ, ನಾನು ಹೊಗಳಲ್ಲ. ಅವರು ನಮ್ಮ ಸದಸ್ಯರಾಗಿ ನಮ್ಮ ಜೊತೆಗೆ ಹೆಜ್ಜೆ ಇಟ್ಟವರು, ಮುಂದೆ ಹೆಜ್ಜೆ ಇಡ್ತಾರೆ. ಅಂದ್ರೆ ನಾವ್ ಇದನ್ನ ಗೆಲ್ಸ್ಕೊಡ್ಬೇಕು, ಇಲ್ಲ ಅಂದ್ರೆ ಬೇಡ ಅಂತ ಹೇಳಿದೀನಿ. ಸುಮ್ಮನೆ ಒಬ್ಬ ನಿರ್ಮಾಪಕನ ಹೊಂಡಕ್ಕೆ ಹಾಕ್ಲಿಕ್ಕೆ ನಮ್ಗೆ ಇಷ್ಟ ಇಲ್ಲ. ಸಿನಿಮಾ ಮಾಡ್ಬೇಕು ಅಂತ ಹೇಳಿ ಅಲ್ಲ ರವೀಣಣ್ಣ, ಹಾ, ಹಾಗಾಗಿ ವಿಷಯ ಹಾಗೆ ಅಲ್ವಾ, ನಿನ್ನೆ ಮಾತಾಡಿದ ಅದ್ರ ಬಗ್ಗೆ. ಹಾಗೆ ಸಂತೋಷ್ ಕೊಡನ್ಕೇರಿ ಅವರು ನಿರ್ದೇಶಕರು, ನನ್ನ ಆತ್ಮೀಯರು, ಮಾರ್ಗದರ್ಶಕರು. ಹಾಗೆ ನಾಯಕಿ ನಟಿ ವೈಷ್ಣವಿ ನಾಡಿಗ, ಇವರು ಕೂಡ ತುಂಬಾ ಚೆನ್ನಾಗಿ ರಂಗಭೂಮಿ ಕಲಾವಿದೆ, ತುಂಬಾ ಚೆನ್ನಾಗಿ ನಮ್ಮ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದಾರೆ. ಮೊನ್ನೆ ಅಷ್ಟೇ ನೀಲಾಸಂ ಹೋಗಿ ಬಂದ್ರು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.